ನಮಸ್ತೆ ಸ್ನೇಹಿತರೆ, ಎಲ್ಲರೂ ಹೇಗಿದ್ದೀರಿ? ನಾನು ಚೆನ್ನಾಗಿದ್ದೇನೆ, ನೀವು ಕೂಡ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡ್ತಿದ್ದೇನೆ ಸ್ನೇಹಿತರೆ. ಈ ವರ್ಷದ first vlog, ಹೊಸ ವರ್ಷದ ಶುಭಾಶಯಗಳು ಎಲ್ರಿಗೂ. ಈ ವರ್ಷ ಎಲ್ಲವೂ ಒಳ್ಳೆಯದೇ ಆಗಲಿ, ನಿಮಗೂ ನಮಗೂ ಎಲ್ಲರಿಗೂ. ಸೊ ಇವತ್ತು ಬೆಳಿಗ್ಗೆ ಇವಾಗ ಟೈಮ್ ಒಂದು 5:30 ಆಯಿತು. ಚಿಕ್ಕಮ್ಮ ಅವರು ಬಂದಿದ್ದರು. ಅವರು ಬೆಳಿಗ್ಗೆ ಬೇಗನೆ ಹೊರಡ್ತಾ ಇದ್ದಾರೆ, ಯಾಕಂದರೆ ಡ್ಯೂಟಿ ಇದೆ, ಹಾಗಾಗಿ ಅವರು ಹೋಗ್ತಾ ಇದ್ದಾರೆ. ಹಾಗೆ ಅವ್ರು ಹೊರಟ ನಂತರ ನಾನಿಲ್ಲಿ ಅಡುಗೆಗೆ ರೆಡಿ ಮಾಡ್ತಿದ್ದೇನೆ ಸ್ನೇಹಿತರೆ. ಸಾರು ಮಾಡ್ತಿದ್ದೇನೆ, ಸೌತೆಕಾಯಿ ಮತ್ತು ಬೇಳೆ ಹಾಕಿ ಸಾರು ಮಾಡ್ತಿದ್ದೇನೆ. ಇದು ಬೆಳಿಗ್ಗೆಗೆ ದೋಸೆಗೂ ಹಾಗೆ ಮಧ್ಯಾಹ್ನ ಮಕ್ಕಳಿಗೆ ಟಿಫಿನ್ ತಗೊಂಡು ಹೋಗ್ಲಿಕ್ಕಿದೆ, ಹಾಗೆ ಅವರಿಗೂ ಸಂಜೆ ತನಕನೂ ಇದೆ ಸಾರು. ಮತ್ತು ಸಾರೇನು ನಾನು ಬೇರೆ ಮಾಡಲಿಕ್ಕೆ ಹೋಗಲ್ಲ. ಸೊ ಒಂದು ಇಡೀ ಸೌತೆ ಹಾಕಿ ಹಾಗೆ ಬೇಳೆನೂ ಹಾಕಿ ಮಾಡ್ತಾ ಇದ್ದೇನೆ. ಹಾಗೆ ಹೊಸ ವರ್ಷ ಬಂದಾಯಿತು ಸ್ನೇಹಿತರೆ, ಟೈಮ್ ಹೇಗೆ ಹೋಗ್ತದಂತ ಹೇಳಲಿಕ್ಕಾಗೋದಿಲ್ಲ. 2023ನೂ ಅಷ್ಟೇ ಬೇಗನೆ ಹೋದಂಗಾಯಿತು, ಹಾಗೆ 24 ಬಂದಾಯಿತು. ನಿಮ್ಮದೇನು ರೆಸೊಲ್ಯೂಷನ್ ಇದೆ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ. ಹಾಗೆ ನಂದು ರೆಸೊಲ್ಯೂಷನ್ ಅಂತ ಏನಿಲ್ಲ, ಬಟ್ ನಾನು ಕೆಲವೊಂದು <laughs> ಅಂದ್ಕೊಳ್ತೇನೆ, ಏನಂದರೆ ಚೆನ್ನಾಗಿ ವೀಡಿಯೋಸ್ ಮಾಡಬೇಕು, ಕಂಟಿನ್ಯೂಸ್ ಆಗಿ ವೀಡಿಯೋಸ್ ಹಾಕಬೇಕು ಅಂತ ಅಂದ್ಕೊಂಡಿದ್ದೇನೆ. ಎಷ್ಟರ ಮಟ್ಟಿಗೆ ಆಗ್ತದೆ ಅಂತ ಗೊತ್ತಿಲ್ಲ, ಬಟ್ ಎಲ್ಲವೂ ನಾವು ಅಂದ್ಕೊಂಡ ಹಾಗೆ ಆಗೋದೂ ಇಲ್ಲ. ಎಷ್ಟಾಗುತ್ತೋ ಅಷ್ಟು ನಾನು ಟ್ರೈ ಮಾಡ್ತೇನೆ. ಬಟ್ ಕೆಲವೊಂದು ಟೈಮೇ ನಮಗೆ ಇಂಥದ್ದೊಂದೊಂದು ಪ್ರಾಬ್ಲಮ್ಸ್ ಆಗಿರ್ಬೋದು ಅಥವಾ ಒಂದೊಂದು ಟಾಸ್ಕ್ಗಳನ್ನು ಕೊಡ್ತದೆ. ಸೊ ಅದು ಹೇಗಾಗುತ್ತೋ ಅಂಥ ಟೈಮಲ್ಲಿ ಅದನ್ನು ಹಾಗೇ ಸ್ವೀಕಾರ ಮಾಡಿಕೊಂಡು ಹೋಗಬೇಕು. ಹಾಗಾಗಿ ನಂದೇನು ದೊಡ್ಡ ದೊಡ್ಡ ರೆಸೊಲ್ಯೂಷನ್ ಕೂಡ ಇಲ್ಲ. ಹಾಗೆ ಸಣ್ಣ ಪುಟ್ಟದೇನೇನೋ ಇದೆ. ಏನದು ಯೂಟ್ಯೂಬ್ ಚೆನ್ನಾಗಿ ಮಾಡಬೇಕು, ಆಮೇಲೆ ಸ್ವಲ್ಪ ಬೇಗ ಎದ್ದೇಳಬೇಕು. ನಾನು ಇವಾಗ 5:30ಗೆ ಎದ್ದೇಳ್ತೇನೆ, ಬಟ್ ಇವತ್ತಿಂದ 5 o'clockಗೆ ಎದ್ದೇಳಬೇಕು ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗೆ ಸಣ್ಣ ಪುಟ್ಟದಿದೆ, ಬಿಟ್ಟರೆ ಬೇರೆ ಏನು ಜಾಸ್ತಿ ದೊಡ್ಡ ದೊಡ್ಡದು ರೆಸೊಲ್ಯೂಷನ್ ಏನಿಲ್ಲ. ಹಾಗೆ ಯಾವುದೇ ಥರದ್ದು ಏನು ಹೇಳ್ತಾರೆ ಎಕ್ಸ್ಪೆಕ್ಟೇಷನ್ಸ್ ಕೂಡ ಇಲ್ಲ, ಹೀಗಾಗಬೇಕು, ಇಂಥವ್ರಿಂದ ಹೀಗಾಗಬೇಕು, ಆ ಥರದ್ದು ಏನೂ ಇಲ್ಲ. ಲೈಫಲ್ಲಿ ಹೇಗೆ ಬರ್ತದೋ ಹಾಗೆ ಹೋಗ್ತಾ ಇರೋದು, ಜೊತೆಗೆ ಎಲ್ಲರ ಜೊತೆನೂ ಖುಷಿ ಖುಷಿಯಾಗಿರೋದು ಸ್ನೇಹಿತರೆ ಅಷ್ಟೇ. ಹಾಗೆ ಇಷ್ಟೆಲ್ಲ ಆಗುವಷ್ಟರಲ್ಲಿಗೆ 6:30 ಆಯಿತು. ನಾನು ಸ್ನಾನಕ್ಕೆ ಹೋದೆ, ಮಗು ಮಲಗಿದ್ದ, ಸೊ ಸ್ನಾನಕ್ಕೆ ಹೋದೆ. ನಾನು ಸ್ನಾನ ಮಾಡಿ ಬರುವಷ್ಟರಲ್ಲಿ ನನ್ನ ಮಗ ಬಂದು ಅಳ್ತಾ ಕೂತ್ಕೊಂಡಿದ್ದ. ಅವನಿಗೆ ಕೈಯೇನೋ ಕನಸಲ್ಲಿ ಕೈ ನಾನು ಹೊಡೆದಂಗೆ ಆಯ್ತಂತೆ, ಕೈಗೆ ಪೆಟ್ಟು ಕೊಟ್ಟಂಗೆ ಆಯ್ತಂತೆ. ನಾನೊಂದಿನ ರಾತ್ರಿ ಹೇಳಿದ್ದೆ, ನಿಂದು ಕೈಗಂಟು ಮುರಿತೇನೆ ಅಂತ ಹೇಳಿ. ಸೊ ಇವಾಗ ಒಂದು ವಾರ ಆಯ್ತು ಅನಿಸ್ತದೆ ನಾನು ಹೇಳಿ. ಇವತ್ತು ಅವನು, ನಾನು ಬಾತ್ರೂಮಲ್ಲಿ ಸ್ನಾನ ಮಾಡ್ತಾ ಇದ್ದೆ, ಅಳ್ಕೊಂಡು ಬಂದ, ನೀ ನಂದು ಕೈಗಂಟು ಮುರಿದು ಬಿಟ್ಟೆ ಅಂತ ಹೇಳಿ. ಸೊ ಅವನನ್ನು ಸಮಾಧಾನ ಮಾಡಿ ನೆಕ್ಸ್ಟ್ ನಾನು ಮತ್ತೆ ಅಡುಗೆ ಎಲ್ಲ ಮುಂದುವರಿಸ್ದೆ. ಯಾಕಂದರೆ ಇವತ್ತು ನಮ್ಮ ಮನೆಯವರಿಲ್ಲ, ಅವರು ಮಂತ್ರಾಲಯಕ್ಕೆ ಹೋಗಿದ್ದಾರೆ. ಹಾಗಾಗಿ ಎಲ್ಲ ಕೆಲಸ ನನಗೇನೆ. ಹಾಗೆ ನನ್ನ ಮಗಳು ತಿಂಡಿ ತಿಂತಾ ಇದ್ದಾಳೆ. ನಮ್ಮ ಮನೆಯವರಿದ್ದರೆ ಅವರೇ ತಿನ್ನಿಸ್ತಾರೆ, ಬಟ್ ಇವತ್ತು ನಮ್ಮ ಮನೆಯವರು ಇಲ್ಲದ ಕಾರಣ ಅವಳೇ ತಿಂತಾಳೆ, ನಾನಂತೂ ತಿನ್ಸೋಕ್ಕೆ ಹೋಗಲ್ಲ, ಯಾಕಂದರೆ ಟೈಮ್ ಆಗಿಬಿಡುತ್ತೆ ನನಗೆ. ಅಡಿಗೆ ತಿಂಡಿ ಎಲ್ಲ ಮಾಡಿ ಪೂಜೆ ಮಾಡಬೇಕು, ಜೊತೆಗೆ ಇವಳನ್ನು ರೆಡಿ ಮಾಡಬೇಕು. ಅದು ಇದ್ರ ಜೊತೆಗೆ ಇವನು ಕೂಡ ಯಾವಾಗಲೂ ಲೇಟಾಗಿ ಎದ್ದೇಳೋನು, ಇವತ್ತು ಬೇಗ ಎದ್ದು ತುಂಬಾ ಕಿರಿಕಿರಿ ಮಾಡ್ತಾಯಿದ್ದೆ, ಎತ್ಕೋ ಎತ್ಕೋ ಅಂತ ಹೇಳಿ. ಎತ್ಕೊಂಡು ನನಗೆ ಜಡೆ ಕಟ್ಟೋಕ್ಕಾಗ್ತದಾ? ಅದನ್ನು ಟ್ರೈ ಮಾಡಿದ್ದಾಯಿತು, ಬಟ್ ಆಗ್ತಾ ಇರಲಿಲ್ಲ. ಮತ್ತೆ ಮತ್ತೆ ಇಳಿಸ್ತಾ ಇದ್ದೆ. ನಾನು ಹೇಳಿದೆ, ನೀನೇ ಇಟ್ಕೊಂಡಿರು ನನ್ನನ್ನು ಗಟ್ಟಿಯಾಗಿ, ನಾನು ನಿನ್ನನ್ನು ಇಟ್ಕೊಳ್ಳಲ್ಲ ಅಂತ ಹೇಳ್ತಾ ಇದ್ದೇನೆ. ಹಾಗೆ ನನ್ನ ಮಗಳದು ಜಡೆ ಕಟ್ಟೋದು ಒಂದು ಸ್ವಲ್ಪ ಹೊತ್ತು ಹಿಡೀತದೆ ನನಗೆ, ಬೇರೆ ಏನೂ ಇಲ್ಲ. ಅವಳು ಸ್ನಾನ ಎಲ್ಲ ಅವಳೇ ಮಾಡ್ಕೊತಾಳೆ. ಹಾಗೆ ಇವತ್ತು ತಿಂಡಿನೂ ಅವಳೇ ಮಾಡ್ಕೊತಾ ತಿಂತಾ ಇದ್ದಾಳೆ. ಹಾಗೆ ನಾನು ಟಿಫಿನ್ ಲಂಚ್ ಬಾಕ್ಸ್ ಎಲ್ಲ ರೆಡಿ ಮಾಡಿ ಇವಾಗ ಜಡೆ ಕಟ್ಟೋಕ್ಕೆ ಅಂತ ಬಂದೆ. ಇನ್ನು ಜಡೆ ಕಟ್ಟಿ ಇವಳನ್ನು ರೆಡಿ ಮಾಡಿದರೆ ಒಂದು ಕೆಲಸ ಮುಗೀತದೆ. ಆಮೇಲೆ ಪೂಜೆ ಮಾಡಬೇಕು, ನಂತರ ಇವನನ್ನು ಸ್ಕೂಲಿಗೆ ರೆಡಿ ಮಾಡಬೇಕು. ನನ್ನ ತಂಗಿ ಇದ್ದಾಳೆ, ಸೊ ಅವಳು ಕಾಲೇಜಿಗೆ ಹೋಗುವಾಗ ಮಗಳನ್ನು ಕೂಡ ಬಿಟ್ಟು ಹೋಗ್ತಾಳೆ ಧರ್ಮಸ್ಥಳಕ್ಕೆ. ಅವಳಿಗೆ ಸ್ವಲ್ಪ ದೂರ ಆಗ್ತದೆ, ಸ್ವಲ್ಪ ಕಷ್ಟನೂ ಆಗ್ತದೆ, ಬಟ್ ಪರವಾಗಿಲ್ಲ, ಅವಳು ನಾನು ಬಿಡ್ತೇನೆ ಅಂತ ಹೇಳಿದ್ದು. ಹಾಗಾಗಿ ಅವಳ ಜೊತೆನೇ ಕಳಿಸ್ತೇನೆ. ಹಾಗಾಗಿ ಸ್ವಲ್ಪ ಬೇಗ ಕಳಿಸ್ಬೇಕು, ಅವಳಿಗೂ 9 o'clockಗೆ ಕಾಲೇಜಿಗೆ ಹೋಗಬೇಕು. ಅದಕ್ಕೆ ಮುಂಚೆ ಇವಳನ್ನು ಧರ್ಮಸ್ಥಳಕ್ಕೆ ಬಿಟ್ಟು ಹೋಗ್ತಾಳೆ. ಹಾಗೆ ನನ್ನ ಮಗ ಏನೇನೋ ಮಾಡ್ತಾ ಇದ್ದ ನಿಂತ್ಕೊಂಡು, ಜೊತೆಗೆ ನನ್ನ ಮಗಳು ಕೂಡ ನಗಿಸ್ತಾ ಇದ್ದಾಳೆ. ಅವಳಿಗೆ ಒಂದು ಸಣ್ಣ ಜೋಕ್ ಹೇಳಿದರೆ ಸಾಕು, ತುಂಬಾ ನಗ್ತಾಳೆ ಅವಳು. ಹಾಗೆ ಎಲ್ಲ ಮಾಡಿಕೊಂಡು ತಿಂಡಿನೂ ತಿಂದ್ಕೊಂಡೆಲ್ಲ ಆಯಿತು. ಇವಾಗ ರೆಡಿ ಆದರೆ ಮುಗೀತು ಸ್ನೇಹಿತರೆ. ಹಾಗೆ ರೆಡಿಯಾಗಿ ಮಕ್ಕಳು ಸ್ಕೂಲಿಗೆ ಕಾಲೇಜಿಗೆ ಹೊರಟರು ಸ್ನೇಹಿತರೆ. ಇವಳೇ ನನ್ನ ತಂಗಿ, ನೀವು ಹಳೆ ವ್ಲಾಗಲ್ಲಿ ನೋಡಿರ್ತೀರಿ. ಸೊ ಸದ್ಯಕ್ಕೆ ಅವಳು ಇಲ್ಲಿದ್ದಾಳೆ, ಹಾಗಾಗಿ ಇವಳೇ ಕರ್ಕೊಂಡು ಹೋಗ್ತೇನೆ ಅಂತ ಹೇಳಿದ್ಲು. ಇವಳು ಉಜಿರೆ ತನಕ ಟೂ ವೀಲರಲ್ಲಿ ಹೋಗಿ ಆಮೇಲೆ ಬಸ್ಸಲ್ಲಿ ಹೋಗ್ತಾಳೆ. ಸೊ ವಾಪಸ್ ಕೂಡ ಇವಳೇ ಕರ್ಕೊಂಡು ಬರ್ತಾಳೆ. ಇಷ್ಟೊತ್ತಿಗಾಗಲೇ ಗಂಟೆ 8 ಆಯಿತು ಸ್ನೇಹಿತರೆ. ಗುಡ್ ಮಾರ್ನಿಂಗ್ ಸ್ನೇಹಿತರೆ, ಎಲ್ರಿಗೂ ಹೊಸ ವರ್ಷದ ಶುಭಾಶಯಗಳು. Happy new year. ಎಲ್ಲರೂ ಖುಷಿ ಖುಷಿಯಾಗಿರಿ. ನಮ್ಮದು ನೋಡಿ ಇಲ್ಲಿ ಬೆಳಿಗ್ಗೆನೆ ಎದ್ದು ಇವತ್ತು ಫುಲ್ ಕಿರಿಕಿರಿ ಅಲ್ಲ. ಹ್ಯಾಪಿ ನ್ಯೂ ಇಯರ್ ಅನ್ನು ಬೇಡ, ಹಾಯ್ ಮಾಡು. ಗಂಟೆ 8 ಆಯಿತು, ಆದರೆ ನೋಡಿ ಚಳಿ ಚಳಿ.
ಅಮ್ಮ.
ಲಂಚ್ ಅವರಿಬ್ಬರು ಲಂಚ್ ಬ್ಯಾಗ್ ಇಟ್ಕೊಂಡು ಹೋಗಿದ್ನ ನೋಡಿ, ನನ್ನ ಮಗ ಕೂಡ ಲಂಚ್ ಬ್ಯಾಗ್ ಕೊಡು ನನಗೆ ತಗೊಂಡು ಹೋಗ್ತೇನೆ ಅಂತೇಳಿ. ಹಾಗೆ ಅವರಿಬ್ಬರನ್ನ ಕಳಿಸಿದ್ದಾಯಿತು ಸ್ನೇಹಿತರೆ. ಪೂಜೆ ಕೂಡ ಆಯಿತು. ಇವಾಗ ನಮಗೆ ತಿಂಡಿ ಮಾಡ್ತಾ ಇದ್ದೇನೆ. ಇವತ್ತು ತಿಂಡಿಗೆ ಉದ್ದಿನ ದೋಸೆ ಸ್ನೇಹಿತರೆ. ನಾನು ವಾರದಲ್ಲಿ ಒಂದೆರಡು ದಿನ ಉದ್ದಿನ ದೋಸೆ ಮಾಡ್ತೇನೆ, ಹಾಗೆ ಒಂದಿನ ಇಡ್ಲಿ ಮಾಡ್ತೇನೆ. ಪಡ್ಡು ಎಲ್ಲ ಏನೂ ಮಾಡೋಕ್ಕೋಗಲ್ಲ, ಇದ್ದರೆ ಸಂಜೆ ಸ್ನ್ಯಾಕ್ಸಿಗೆ ನಾನು ಪಡ್ಡು ಮಾಡ್ಕೊಳ್ತೇನೆ. ಸೊ ಇವತ್ತು ಕೂಡ ದೋಸೆ ಮಾಡ್ತಾ ಇದ್ದೇನೆ. ದೋಸೆ ಮಾಡಿ ತಿಂದು ಇವನನ್ನು ರೆಡಿ ಮಾಡಿ ಸ್ಕೂಲಿಗೆ ಬಿಟ್ಟು ಬರಬೇಕು. ಅದಾದ ನಂತರ ಮತ್ತೆ ಉಳ್ದಿದ್ದ ಕೆಲಸ ಮಾಡೋದು. ಇವಾಗ ತಿಂಡಿ ಎಲ್ಲ ಆಯಿತು ಸ್ನೇಹಿತರೆ. ತಿಂಡಿ ಎಲ್ಲ ತಿನ್ನಿಸಿ ಅವನಿಗೂ ಇವಾಗ ರೆಡಿ ಮಾಡ್ತಾ ಇದ್ದೇನೆ ನಾನು. ಸ್ನಾನ ಮಾಡಿಸ್ಕೊಂಡು ಕರ್ಕೊಂಬಂದೆ. ಅವನಿಗೆ ಯಾಕೋ ಇವತ್ತು ಮೂಡೇ ಸರಿ ಇಲ್ಲ. ಬೆಳಿಗ್ಗೆ ಎದ್ದವಾಗಲೇ ಅವನು ಅಳ್ತಾ ಇದ್ದ. ಹಾಗೆ ಎದ್ದ ಕೂಡಲೇ ನಾನು ಇರಲಿಲ್ಲ ಪಕ್ಕದಲ್ಲಿ. ಅವನಿಗೆ ಅವನು ಎದ್ದ ಕೂಡಲೇ ನಾನು ಇರಬೇಕು ಅಥವಾ ಅವನ ಅಪ್ಪ ಆದರೂ ಇರಬೇಕು, ಅವರು ಕೂಡ ಇರಲಿಲ್ಲ ಅಲ್ವಾ, ನಾನು ಕೂಡ ಇದ್ದಿಲ್ಲ, ಮಕ್ಕಳು ಮಲಗಿದ್ರು. ಸೊ ಅವನು ಏನೋ ಕನಸು ಬಿದ್ದಿತ್ತು ಅಂತ ಅಳ್ತಾ ಬೇರೆ ಇದ್ದಲ್ವ, ಹಾಗಾಗಿ ಅದಕ್ಕೆ ನಂತರ ಅವನು ಯಾಕೋ ಬೇಜಾರಲ್ಲೇ ಇದ್ದಾನೆ ಇವತ್ತು. ಇವಾಗಲೂ ಅಷ್ಟೇ, ಇವಾಗ ಚಳಿ ಆಗ್ತದೆ ಅಂತ ಅಳ್ತಿದ್ದಾನೆ. ಮತ್ತು ಸುಮ್ಮನೆ ಸುಮ್ಮನೆ ಅಳ್ತಾನೇ ಇದ್ದಾನೆ, ಅದು ಬೇಡ ಇದು ಬೇಡ ಅಂತ ಹೇಳ್ಕೊಂಡು. ಬಟ್ ಸ್ಕೂಲಿಗೆ ಬಿಟ್ಟು ಬಂದರೆ ಸರಿ ಆಗ್ತಾನೆ ಅಂತ ಅಂದ್ಕೊಂಡಿದ್ದೇನೆ. ಸೊ ಹಾಗಾಗಿ ರೆಡಿ ಮಾಡ್ತಾ ಇದ್ದೇನೆ. ಹಾಗೆ ಬಾದಾಮಿ ಕೊಡ್ತೇನೆ ಇವನಿಗೆ, ಎರಡೇ ಬಾದಾಮಿ ಕೊಡೋದು. ಇವಾಗಲೂ ಕೊಟ್ಟಿದ್ದೆ, ಬಟ್ ತಿಂದಿಲ್ಲ ಅವನು, ಬೇಡ ಅಂತ ಹೇಳಿ ಅತ್ಬಿಟ್ಟ. ಆಮೇಲೆ ತಿಂದ ಸ್ವಲ್ಪ ಹೊತ್ತಾದ್ಮೇಲೆ. ಇವಾಗ ನೋಡಿ ಸರಿಯಾದ ಸ್ಕೂಲ್ಗೆ ಹೋಗ್ತಾ ಇದ್ದಾನೆ. ಇವತ್ತು ಇವನು ಕೂಡ ಬಾಕ್ಸ್ ಇಟ್ಕೊಂಡು ಹೋಗಿದ್ದಾನೆ. ಹಾಗೆ ನೋಡಿ ಬಂದ ನಂತರ ಇಷ್ಟು ಪಾತ್ರೆಗಳಿವೆ ಸ್ನೇಹಿತರೆ. ಕಿಚನ್ ರ್ಯಾಕ್ ಫುಲ್ ಈ ಥರ ಆಗಿಬಿಟ್ಟಿದೆ. ಹಾಗೆ ಗ್ಯಾಸ್ ಸ್ಟವ್ ಎಲ್ಲ ತುಂಬಾ ಕೆಲಸ ಇದೆ, ಎಲ್ಲ ಕ್ಲೀನ್ ಮಾಡಬೇಕು. ಇವಾಗ ನಾನು ಪಟ್ ಅಂತ ಕ್ಲೀನ್ ಮಾಡಿಬಿಡ್ತೇನೆ ನೋಡಿ ಸ್ನೇಹಿತರೆ. ಇವಾಗ ಎಲ್ಲವೂ ಕ್ಲೀನ್ ಆಗಿದ್ದಾಯಿತು ಸ್ನೇಹಿತರೆ. ನೋಡಿ ಈ ಥರ ಎಲ್ಲ ಆದಮೇಲೆ ನನಗೆ ಕಿಚನ್ ನೋಡೋಕ್ಕೆ ಅಥವಾ ನಂತರ ಕಿಚನಿಗೆ ಬರೋಕ್ಕೆ ತುಂಬಾ ಖುಷಿಯಾಗೋದು. ನನಗೆ ಚಿನ್ನನ ಸ್ಕೂಲಿಗೆ ಬಿಟ್ಟರೆ ಇದೊಂದು ಅಡ್ವಾಂಟೇಜ್, ನಾನು ಇದನ್ನೆಲ್ಲ ಬೇಗ ಬೇಗ ಕ್ಲೀನಾಗಿ ಮಾಡ್ಕೊಬೋದು. ಇಲ್ಲಾಂದರೆ ಒಂದು ಸ್ವಲ್ಪ ಸ್ವಲ್ಪ ಹೊತ್ತು ಬಿಟ್ಟು ಅರ್ಧಂಬರ್ಧ ಮಾಡ್ತಾಯಿದ್ದೆ. ಬಟ್ ಇವಾಗ ಹಾಗಲ್ಲ, ಎಲ್ಲವೂ ನೀಟಾಗಿ ಕೆಲಸ ಆಗ್ತದೆ. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಸ್ನೇಹಿತರೆ. ಈ ವ್ಲಾಗ್ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ. ಹಾಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ತೀರಾ ನೋಡ್ತಿದ್ದೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಸ್ನೇಹಿತರೆ. ಮುಂದಿನ ವ್ಲಾಗ್ ಜೊತೆ ಸಿಗ್ತೇನೆ. ಅಲ್ಲಿ ತನಕ ಬಾಯ್.